ಸಮಯದ ನಿರ್ವಹಣೆ. ಲೇಖಕರು ಬ್ರಿಯಾನ್ ಟ್ರೇಸಿ, ಅನುವಾದಕರು ಡಾಕ್ಟರ್ ಶಿವಾನಂದ ಬೇಕಲ್. ಚಾಪ್ಟರ್ ಒಂದು, ಸಮಯ ನಿರ್ವಹಣೆಯ ಮನೋವಿಜ್ಞಾನ. ನೀವು ಹೇಗೆ ನಿಮ್ಮ ಬಗ್ಗೆ ಅಂದುಕೊಂಡಿರುತ್ತೀರೋ ಆ ಪ್ರಕಾರವಾಗಿ ನಿಮ್ಮ ಬದುಕು ನಿಶ್ಚಿತವಾಗಿರುತ್ತದೆ ಮತ್ತು ನಿಮ್ಮ ಭಾವನಾತ್ಮಕ ಅಂತಃಸತ್ವ ನಿಮ್ಮ ಆತ್ಮಗೌರವವನ್ನು ಅವಲಂಬಿಸಿರುತ್ತದೆ. ಅದನ್ನು ಹೀಗೆ ನೀವು ನಿಮ್ಮನ್ನು ಎಷ್ಟು ಇಷ್ಟಪಡುತ್ತೀರಿ ಎಂಬುದಾಗಿ ನಿರ್ವಚಿಸಬಹುದು. ನೀವು ನಿಮ್ಮ ಬದುಕನ್ನು ಮತ್ತು ನಿಮ್ಮ ಸಮಯವನ್ನು ನಿಮ್ಮ ಅಭ್ಯುದಯಕ್ಕಾಗಿ ಹೇಗೆ ಬಳಸುತ್ತೀರೋ ಅದರ ಮೇಲೆ ನಿಮ್ಮ ಆತ್ಮಗೌರವ ನಿರ್ಧರಿತವಾಗಿರುತ್ತದೆ. ನೀವು ಸಶಕ್ತವಾಗಿ ದುಡಿಯುತ್ತಿದ್ದಲ್ಲಿ ನಿಮ್ಮ ಆತ್ಮಗೌರವವು ಹೆಚ್ಚುತ್ತದೆ, ಹಾಗಿಲ್ಲವಾದರೆ ನಿಮ್ಮ ಆತ್ಮಗೌರವ ಕುಂಠಿತವಾಗುತ್ತದೆ. ಆತ್ಮಗೌರವದ ಇನ್ನೊಂದು ಮುಖವೇ ಸ್ವಯಂ ಸಾಮರ್ಥ್ಯ. ಮತ್ತೊಂದು ರೀತಿಯಲ್ಲಿ ಹೇಳುವುದಾದರೆ, ನೀವು ಎಷ್ಟು ಯೋಗ್ಯರು, ಸಮರ್ಥರು, ಉತ್ಪಾದಕರು ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಹಾಗೂ ನಿಮ್ಮ ಗುರಿ ತಲುಪುವಲ್ಲಿ ನೀವೆಷ್ಟು ಶಕ್ತರು ಎಂಬುದಾಗಿ ಅದನ್ನು ನಿರ್ವಚಿಸಬಹುದು. ಹೆಚ್ಚು ಸಮರ್ಥ, ಕ್ಷಮತೆಯುಳ್ಳ ಮತ್ತು ಉತ್ಪನ್ನಶೀಲರಾಗಿ ನೀವು ಭಾವಿಸಿಕೊಂಡಷ್ಟು ನಿಮ್ಮ ಆತ್ಮಗೌರವ ಹೆಚ್ಚಾಗುತ್ತದೆ. ನಿಮ್ಮ ಆತ್ಮಗೌರವ ಹೆಚ್ಚಾದಂತೆ ನೀವು ಹೆಚ್ಚೆಚ್ಚು ಉತ್ಪನ್ನಶೀಲರು, ಸಮರ್ಥರು ಆಗುತ್ತೀರಿ. ಅವು ಪ್ರತಿಯೊಂದು ಪರಸ್ಪರ ಬೆಂಬಲದಾಯಕವೂ ಬಲಪಡಿಸುವಂಥದ್ದು ಆಗಿರುತ್ತದೆ. ಯಾರು ತಮ್ಮ ಸಮಯವನ್ನು ಸೂಕ್ತವಾಗಿ ನಿರ್ವಹಿಸುತ್ತಾರೋ ಅಂಥವರು ಸಕಾರಾತ್ಮಕತೆಯನ್ನು ಅನುಭವಿಸುತ್ತಾರೆ, ಆತ್ಮವಿಶ್ವಾಸ ಹೊಂದಿರುತ್ತಾರೆ ಮತ್ತು ಅವರು ತಮ್ಮ ಬದುಕಿನ ನಿರ್ವಹಣೆಯಲ್ಲಿರುತ್ತಾರೆ. ನಿಯಂತ್ರಣದ ನಿಯಮ. ಸಮಯ ನಿರ್ವಹಣೆಯ ಮನಃಶಾಸ್ತ್ರವೆಂದರೆ ನಿಯಂತ್ರಣದ ನಿಯಮದ ಸಾಮಾನ್ಯ ತತ್ವವನ್ನಾಧರಿಸಿರುತ್ತದೆ. ಆ ನಿಯಮವೆಂದರೆ ನೀವು ನಿಮ್ಮಷ್ಟಕ್ಕೆ ಆಪ್ಯಾಯತೆಯನ್ನು ಅನುಭವಿಸುತ್ತಾ ನಿಮ್ಮ ಬದುಕು ನಿಮ್ಮ ನಿಯಂತ್ರಣದಲ್ಲಿ ಇಡುವುದು. ಅದೇ ರೀತಿ ಈ ನಿಯಮಾನುಸಾರ ನೀವು ನಕಾರಾತ್ಮಕತೆಯನ್ನು ಅನುಭವಿಸುತ್ತಿರುವ ಹಾಗೆ ನಿಮ್ಮ ಬದುಕು ಅಥವಾ ನಿಮ್ಮ ಕೆಲಸ ನಿಮ್ಮ ನಿಯಂತ್ರಣದಿಂದ ತಪ್ಪಿಹೋಗುವಂಥದ್ದು. ಮನೋವಿಜ್ಞಾನಿಗಳು ಇದನ್ನು ಆಂತರಿಕ ನಿಯಂತ್ರಣದ ಕೇಂದ್ರ ಮತ್ತು ಬಾಹ್ಯ ನಿಯಂತ್ರಣ ಕೇಂದ್ರಗಳ ನಡುವಿನ ಅಂತರವೆಂದು ಗುರುತಿಸುತ್ತಾರೆ. ಒಂದರಲ್ಲಿ ನೀವು ನಿಮ್ಮ ಅದೃಷ್ಟದ ಯಜಮಾನಿಯಾಗಿದ್ದರೆ, ಇನ್ನೊಂದರಲ್ಲಿ ನೀವು ಬಾಹ್ಯ ಪರಿಸ್ಥಿತಿಗಳ ನಿಯಂತ್ರಣಕ್ಕೆ ಒಳಗಾಗಿರುವಂತೆ ಅನ್ನಿಸುತ್ತದೆ.
ಬಾಹ್ಯ ನಿಯಂತ್ರಣದಲ್ಲಿರುವಾಗ ನೀವು ನಿಮ್ಮ ಮೇಲಾಧಿಕಾರಿಯಿಂದ, ನಿಮ್ಮ ಪಾವತಿಯ ಬಿಲ್ಗಳಿಂದ, ನಿಮ್ಮ ಕಸುಬು ಮತ್ತು ಜವಾಬ್ದಾರಿಗಳಿಂದ ನಿಯಂತ್ರಿಸಲ್ಪಡುವಂತೆ ಅನ್ನಿಸುತ್ತದೆ. ನಿಜಕ್ಕೂ ನೀವು ನಿಮ್ಮ ಸಮಯ ಮತ್ತು ಬದುಕಿನ ಮೇಲೆ ನಿಮಗೆ ನಿಯಂತ್ರಣವೇ ಇಲ್ಲದಂತೆ ನೀವು ಬಹಳ ಅಲ್ಪ ಕಾಲಾವಕಾಶದಲ್ಲಿ ನಿಮಗೆ ಬಹಳಷ್ಟು ಕೆಲಸಗಳನ್ನು ನಿರ್ವಹಿಸಬೇಕೆಂಬ ಒತ್ತಡ ಅನ್ನಿಸುತ್ತದೆ. ನೀವು ನಿರ್ವಹಿಸುವ ಬಹುತೇಕ ವಿಷಯಗಳು ತಾಸಿನಿಂದ ತಾಸಿಗೆ ಬಹಳ ಪ್ರತಿಕ್ರಿಯೆಗಳಿಗೆ ಎರವಾಗುತ್ತದೆ. ಸ್ವತಃ ನಿರ್ಣಯಿಸಿಕೊಂಡ ಮತ್ತು ಗುರಿ ಸಾಧನೆಯ ಪ್ರಕ್ರಿಯೆಗೂ ಹೊರಗಿನ ಒತ್ತಡಕ್ಕೆ ಬಲಿಯಾಗಿ ನಿರ್ವಹಿಸುವ ಪ್ರಕ್ರಿಯೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಈ ವ್ಯತ್ಯಾಸ ಹೇಗೆಂದರೆ, ನಿಮ್ಮ ಬದುಕು ನಿಮ್ಮ ನಿಯಂತ್ರಣದಲ್ಲಿದ್ದು ಅನುಭವಿಸುವ ಸಕಾರಾತ್ಮಕ ಅನ್ನಿಸಿಕೆ ಮತ್ತು ನಿಮ್ಮ ಬದುಕು ನಿಮ್ಮ ನಿಯಂತ್ರಣಕ್ಕೆ ಹೊರತಾಗಿ ನಕಾರಾತ್ಮಕವಾಗಿ ಆತಂಕದಿಂದ ಮತ್ತು ಒತ್ತಡದಿಂದ ಕೂಡಿದ ಅನ್ನಿಸಿಕೆಗಳು. ನೀವು ನಿಮ್ಮನ್ನು ಅತ್ಯಂತ ಸಶಕ್ತತೆಯಿಂದ ನಿರ್ವಹಿಸುವಂತಾಗಬೇಕಾದರೆ ನಿಮಗೆ ನಿಮ್ಮ ವ್ಯವಹಾರದ ಪ್ರಮುಖ ವಲಯಗಳ ಮೇಲೆ ಮತ್ತು ನಿಮ್ಮ ವೈಯಕ್ತಿಕ ಬದುಕಿನ ಮೇಲೆ ತೀವ್ರತರವಾದ ನಿಯಂತ್ರಣವಿರುವ ಭಾವನೆ ಇರಬೇಕಾಗುತ್ತದೆ. ನಿಮ್ಮ ಯೋಚನೆಗಳು ಮತ್ತು ಭಾವನೆಗಳು. ಮನೋವಿಜ್ಞಾನದ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ನಿಲುವುಗಳಿರುತ್ತವೆ. ತನ್ನ ಬದುಕಿನ ಪ್ರತಿಯೊಂದು ಮುಖ್ಯವಾದ ಸ್ವಭಾವಜನ್ಯ ವಲಯವನ್ನು ನಿಯಂತ್ರಿಸುವ ಆಂತರಿಕ ನಿಷ್ಣಾತ ಕಾರ್ಯಕ್ರಮವಿರುತ್ತದೆ. ಸಮಯದ ನಿರ್ವಹಣೆಯ ಬಗ್ಗೆ ಸ್ವಂತ ಪರಿಕಲ್ಪನೆ ಇರುವಂಥ ಮಂದಿ ಉತ್ತಮ ನಿರ್ವಾಹಕರು, ಹೆಚ್ಚಿನ ಉತ್ಪಾದಕರು ಆಗಿರುತ್ತಾರೆ. ಅವರೆಲ್ಲ ತಮ್ಮ ಬದುಕು ಮತ್ತು ಕೆಲಸದ ಬಗೆಗೆ ಹೆಚ್ಚಿನ ನಿಗಾ ವಹಿಸುತ್ತಾರೆ. ನಿಮ್ಮ ಸ್ವಂತ ಪರಿಕಲ್ಪನೆ ನಿಮ್ಮೆಲ್ಲ ವಿಚಾರಗಳ, ಚಿತ್ರಗಳ, ಕಲ್ಪನೆಗಳ, ಅದರಲ್ಲೂ ವಿಶೇಷವಾಗಿ ಸಮಯದ ನಿರ್ವಹಣೆಯಲ್ಲಿರುವ ನಿಮ್ಮೆಲ್ಲ ನಂಬಿಕೆಗಳ ಸಾಕಾರ ರೂಪವಾಗಿರುತ್ತದೆ.
Sample complete. Ready to continue?